ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದಿಂದ ದಸರಾ ಹಾಗೆ ದೀಪಾವಳಿ ಹಬ್ಬಕ್ಕೆ ಮಧ್ಯಮ ವರ್ಗದ ಕುಟುಂಬದವ್ರಿಗೆ, ಅಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಹೊಸ ನಿಯಮನ ಏನು ಜಾರಿಗೆ ತಂದಿದ್ದಾರೆ, ಇದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಂದರೆ ದಸರಾ ಹಬ್ಬದ ಮೊದಲನೇ ದಿನದಿಂದ ಈ ಒಂದು ಏನು ಚೇಂಜಸ್ ತಂದಿದ್ದಾರೆ ಇದು ಜಾರಿಗೆ ಬರುತ್ತೆ. ಏನು ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಸಂಪೂರ್ಣವಾಗಿ ಸ್ಕಿಪ್ ಮಾಡ್ದಲೇ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನದು ಕೇಂದ್ರ ಸರ್ಕಾರದವರು ಕೊಟ್ಟಿರುವಂತಹ ಭರ್ಜರಿ ಗುಡ್ ನ್ಯೂಸ್ ದಸರಾ ಹಾಗೆ ದೀಪಾವಳಿ ಹಬ್ಬಕ್ಕೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಖಂಡಿತವಾಗ್ಲೂ ಮಿಡ್ಲ್ ಕ್ಲಾಸ್ ಅಂದರೆ ಮಧ್ಯಮ ವರ್ಗದ ಕುಟುಂಬದವರಿಗೆ ಖಂಡಿತ ಇದು ತುಂಬಾ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನಪ್ಪ ಅದು ಅಂತಂದರೆ, ಜಿ ಎಸ್ ಟಿ ಕೌನ್ಸಿಲ್ ಸಭೆಯಲ್ಲಿ ನಾಲ್ಕು ಸ್ಲ್ಯಾಬ್ ಬದಲು ಎರಡು ಸ್ಲ್ಯಾಬ್ ಜಿ ಎಸ್ ಟಿ ಜಾರಿಗೆ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದ್ದಾರೆ. ಶೇಕಡ ಐದು ಮತ್ತು ಹದಿನೆಂಟನೇ ಸ್ಲ್ಯಾಬ್ ಮಾತ್ರ ಉಳಿಸ್ಕೊಳ್ಳೋಕ್ಕೆ ಕೇಂದ್ರ ಸರ್ಕಾರ ತೀರ್ಮಾನ ಕೊಟ್ಟಿದ್ದಾರೆ. ಈ ಒಂದು ಚೇಂಜಸ್ನ ಏನು ಕೇಂದ್ರ ಸರ್ಕಾರದವ್ರು ತರ್ತಿದ್ದಾರೆ, ಖಂಡಿತವಾಗ್ಲೂ ಇದು ಅದರಲ್ಲೂ ಮಧ್ಯಮ ವರ್ಗದ ಕುಟುಂಬದವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಸಾಕಷ್ಟು ಜಿ ಎಸ್ ಟಿನ ಪೇ ಮಾಡ್ತಾ ಇದ್ದೀವಿ, ಅದರಲ್ಲೂ ಕೂಡ ಜಿ ಎಸ್ ಟಿ ಪ್ರಮಾಣ ಕಡಿಮೆ ಆದರೆ ಆಬ್ವಿಯಸ್ಲಿ ಹೊರೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡೋಣ ಯಾವ್ಯಾವ್ದ್ರ ಮೇಲೆಲ್ಲ ಜಿ ಎಸ್ ಟಿ ಕಡಿಮೆ ಮಾಡಿದ್ದಾರೆ, ಹಾಗೆ ಯಾವುದ್ರ ಮೇಲೆಲ್ಲ ಜಿ ಎಸ್ ಟಿ ಜಾಸ್ತಿ ಮಾಡಿದ್ದಾರೆ ಅಂತ. ಆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನು ನಿಮಗೆ ತಿಳಿಸ್ತೀನಿ. ಈಗ ಮೊದಲನೇದಾಗಿ ಯಾವುದ್ರಲ್ಲೆಲ್ಲ ಜಿ ಎಸ್ ಟಿ ಕಮ್ಮಿ ಮಾಡಿದ್ದಾರೆ ಅಂತ, ಚಾಕ್ಲೇಟ್ಸ್ ಮೇಲಾಗಿರ್ಬೋದು, ಕಾಫಿ, ಹಾಗೆ ಇನ್ಸ್ಟೆಂಟ್ ನೂಡಲ್ಸು, ಹಾಗೆ ರಸಗೊಬ್ಬರಗಳ ಮೇಲೆಲ್ಲ ಶೇಕಡ ಹದಿನೆಂಟರಿಂದ ಇವಾಗ ಶೇಕಡ ಐದು ಪರ್ಸೆಂಟ್ ಜಿ ಎಸ್ ಟಿಗೆ ಇಳಿಕೆನ ಮಾಡಿದ್ದಾರೆ. ಹಾಗೆ ಕಾರ್, ಬೈಕ್, ಆಟೋ ಇವುಗಳ ಮೇಲೂ ಕೂಡ ಜಿ ಎಸ್ ಟಿ ರೇಷಿಯೋನ ಕಡಿಮೆ ಮಾಡಿದ್ದಾರೆ. ಯಾವುದ್ರ ಮೇಲೆಲ್ಲ ಜಿ ಎಸ್ ಟಿ ಜಾಸ್ತಿ ಮಾಡಿದ್ದಾರೆ ಅಂತಂದರೆ ಪಾನ್ ಮಸಾಲ ಆಗಿರ್ಬೋದು, ಅಥವಾ ಸಿಗರೇಟ್ ಪದಾರ್ಥಗಳಾಗಿರ್ಬೋದು, ಅಥವಾ ತಂಬಾಕು, ಇವುಗಳ ಮೇಲೆ ಶೇಕಡ ನಲವತ್ತು ಪರ್ಸೆಂಟ್ ಏರಿಕೆ ಮಾಡಿದ್ದಾರೆ. ಇವೆಲ್ಲ ಮೂರು ಏನು ಹೇಳ್ತಾ ಇದ್ದೀನಿ ಅದೆಲ್ಲ G S T forty percent ಜಾಸ್ತಿ ಮಾಡಿರೋದು. ಈ ಜೀವ ವಿಮೆ ಹಾಗೆ ಆರೋಗ್ಯ ಪಾಲಿಸಿಗಳ ಮೇಲೆಲ್ಲ ಜಿ ಎಸ್ ಟಿ ನಿಲ್ ಮಾಡಿದ್ದಾರೆ, ಅಂದರೆ ಝೀರೋ ಮಾಡಿದ್ದಾರೆ. ಯಾವುದೇ ರೀತಿ ಜಿ ಎಸ್ ಟಿ ಪೇ ಮಾಡೋ ಹಾಗಿರಲ್ಲ ಇವೆರಡರ ಮೇಲೆ. ನಾನು ಆಗಲೇ ಹೇಳ್ದಂಗೆ ಇವೆಲ್ಲ ಏನು ಚೇಂಜಸ್ ಮಾಡಿದ್ದಾರೆ ಇದು ದಸರಾ ಹಬ್ಬದ ಮೊದಲನೇ ದಿನ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಜಾರಿಗೆ ಬರುವಂಥದ್ದು. ನಿಮಗೆ ಈ ಚೇಂಜಸ್ ತಂದಿರೋದ್ರ ಬಗ್ಗೆ ಏನು ಅನಿಸ್ತಿದೆ ಅಂತ ಹಾನೆಸ್ಟ್ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಯಾವ್ಯಾವ್ದ್ರ ಮೇಲೆ ಎಷ್ಟೆಷ್ಟು ಕಡಿಮೆ ಮಾಡಿದರೆ ಚೆನ್ನಾಗಿರ್ತಿತ್ತು ನಿಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.